ಲೇ ಮೀನಾ, ಲೇ ಏನೇ ಮಾಡ್ತಾ ಇದೀಯ ನೀನು? ಹಾಂ ಲೇ, ಏನು ಮೀನಾ ಇದು? ಲೇ ಮೈ ಸುಡ್ತಾ ಇದೆಯಲ್ಲ ಬಾಯ್ ಕಡೆಗೆ. ಹಾಂ ಬಿಡೋದನ್ನ, ದಯವಿಟ್ಟು ಬಿಡು. ಏನೇ ಇದು, ನೆನ್ನೆಗಿಂತ ಸುಡ್ತಾ ಇದೆಯಲ್ಲೇ ಮೈ. ಏ ಇದನ್ನೆಲ್ಲ ಯಾಕೆ ಮಾಡ್ತಾ ಇದೀಯ ನೀನು?
ರೀ, ಪಾತ್ರೆಗಳೆಲ್ಲ ಹಾಗೇ ಇದೆ. ನಾಲ್ಕು ಜನನೂ ತಿಂಡಿ ಮಾಡಲ್ಲ, ಹೊರಗಡೆ ತಿಂತೀನಿ ಅಂತ ಹೋಗಿದ್ದಾರೆ.
ಹಾಂ,
ಅತ್ತೆ ಮಾವಂಗಾದ್ರೂ ಮಾಡ್ಬೇಕಲ್ವಾ?
ಅದೆಲ್ಲ ಏನೂ ಬೇಕಾಗಿಲ್ಲ. ಏಯ್ ನಿನಗೆ ಅಂತೇಳಿ ಗಂಜಿ ಮಾಡಿಟ್ಟಿದ್ದೀನಿ, ಅಪ್ಪ ಅದನ್ನು ಕುಡ್ಕೋತಾರೆ ಆಯಿತಾ. ಸಕ್ಕರೆಗೆ ಏನಾದರೂ ಬೇಕಾಯಿತು ಅಂದರೆ ಅವ್ರಿಗೆ ಏನು ಬೇಕೋ ಅವರೇ ಮಾಡ್ಕೋತಾರೆ. ನೀನು ನಡಿ, ಮೊದಲು ಡಾಕ್ಟ್ರ್ ಹತ್ರ ಹೋಗಿ ಬರೋಣ ನಡಿ.
ನಾನು ಎಲ್ಲೂ ಬರಲ್ಲ ಅಂತ ಹೇಳಿಲ್ವಾ ನಿಮ್ಗೆ?
ಏಯ್ ಜ್ವರ ಜಾಸ್ತಿ ಆಗ್ತಾ ಇದೆ, ಹೇಳೋದು ಅರ್ಥ ಆಗೋದಿಲ್ವಾ? ಸುಡ್ತಾ ಇದೆಯಲ್ಲ ಮೈಯಿ. ನೀನೇನು ಡಾಕ್ಟ್ರಾ? ಆ ನಿನಗೆ ಎಲ್ಲ ಗೊತ್ತಾಗ್ಬಿಡುತ್ತಾ? ಸುಮ್ಮನೆ ಬಾರಮ್ಮ, ಡಾಕ್ಟ್ರ್ ಹತ್ರ ಹೋಗೋಣ ಬಾ ಬಾ.
ರೀ ಬೇಡ ರೀ.
ಏ ಇಂಜೆಕ್ಷನ್ ಏನು ಕೊಡೋದಿಲ್ಲ, ಬರೀ ಮಾತ್ರೆ ಕೊಡ್ತಾರೆ ಬಾರೆ. ಚುಚ್ಚಿ ಅಂದ್ರೆ ಭಯ ನನಗೆ, ಅದೆಲ್ಲ ಆಫ್ ಮಾಡಿದ್ದೀನಿ, ನಂಗೆಲ್ಲ ಗೊತ್ತಾಗತ್ತೆ.
ಆಯ್ತು ರೀ, ಗ್ಯಾಸ್ ಆಫ್.
ಓ ಎಲ್ಲ ಇವಳೊಬ್ಳಿಗೆ ಗೊತ್ತಿರೋದು. ಡಾಕ್ಟ್ರ್ ಹೇಳಿದೆಲ್ಲ ತಲೆಯಲ್ಲಿ ಇದೆಯೋ ಇಲ್ವೋ? ಆ ಮನೆಗೆ ಹೋಗ್ತಿದ್ದಂಗೆ ರೀ ನಾನು ಮೊಸರೆ ಪಾತ್ರೆ ಎಲ್ಲ ತಿಕ್ತೀನಿ, ಈ ಮೈಲಿಗೆ ಬಟ್ಟೆ ಎಲ್ಲ ತೆಗೆದು ಒಣಗಾಕ್ತೀನಿ ಅಂತ ಏನಾದರೂ ಓದ್ಯೋ? ಹ್ಞೂ ಅಷ್ಟೇ. ಆಮೇಲೆ
ರೀ, ನನ್ನ ಮನೇಲಿ ರೆಸ್ಟ್ ಮಾಡಿದ್ರೆ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ ಹೇಳಿ?
ಲೇ ನೀನೇನು ಬಾಂಡ್ ಪೇಪರ್ ಮೇಲೆ ಸೈನ್ ಮಾಡ್ಕೊಟ್ಬಿಟ್ಟಿದ್ದೇನೆ? ಆ ಮನೇಲಿರೋ ಕೆಲಸನ ನಾನೇ ಮಾಡ್ತೀನಿ ಅನ್ನೋದಕ್ಕೆ? ಮನೇಲಿ ಬೇಕಾದ ಜನ ಇದ್ದಾರೆ ಕಣೆ, ಅವ್ರು ಯಾರು ಬೇಕಾದ್ರೂ ಮಾಡ್ಕೋಬೋದು ಕೆಲಸ. ನಿನಗೆ ಹುಷಾರು ತಪ್ಪಿದ್ರೆ ನೀನು ನೋಡ್ಕೊಳ್ಳೋದಂಗೆ ಇರೋದು ನಾನೊಬ್ಬನೇ, ಗೊತ್ತಿಲ್ವಾ ನಿನಗೆ? ಹಾಂ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ಇವತ್ತು ನಿನ್ನ ಪಾಲಿಗೆ ನಾನು ಸೆಕ್ಯೂರಿಟಿ ಗಾರ್ಡಾಗಿ ಹೋಗಿದ್ದೀನಿ. ನಡಿಯತ್ಲಾಗೆ.
ಅಯ್ಯೋ ರೀ, ಹಾಗೆಲ್ಲ ಏನು ಬೇಡ. ನೀವು ನಿಮ್ಮ ಕೆಲಸ ನೋಡ್ಕೊಳ್ಳಿ, ನಾನು ನನ್ನನ್ನು ನೋಡ್ಕೊತೀನಿ.
ಏನೂ ಬೇಕಾಗಿಲ್ಲ. ಪಾವರ್ಟಿ ಎಷ್ಟೇ ಇದ್ದರೂ ನಮಗೋಸ್ಕರ ಉಳ್ಕೊಂಡಿರೋ ಏಕಮಾತ್ರ ಪ್ರಾಪರ್ಟಿ ತಾವು, ಆಯಿತಾ? ದುಡ್ಡು ಹೋದ್ರೆ ಯಾವತ್ತು ಬೇಕಾದ್ರೂ ದುಡ್ಕೋತೀನಿ ಮೀನಾ, ನಿನಗೇನಾದ್ರಲ್ಲಿ ನಾನು ತಡ್ಕೊಳ್ಳೋದಿಲ್ಲ.
ನನಗೇನು ಆಗಲ್ಲಯ್ಯೋ. ನಿನ್ ಪ್ರೀತಿ ಅನ್ನೋ ಮಾತ್ರೆ, ಕಾಳಜಿ ಅನ್ನೋ ಇಂಜೆಕ್ಷನ್ನು ನನ್ನನ್ನು ಬೇಗ ಸರಿ ಮಾಡುತ್ತೆ. ನೀವು ದುಡಿದೇ ಹೋದ್ರೆ ಜೀವನ ಹೇಗೆ ನಡೆಯುತ್ತೆ ಹೇಳಿ? ದಯವಿಟ್ಟು ಕೆಲ್ಸಕ್ಕೆ ಹೋಗಿ ಬನ್ನಿ.
ಸರಿ ಆಯಿತು, ಆಗಬಹುದು. ಲೈ ಟೈಮಿಗೆ ಸರಿಯಾಗಿ ಊಟ ಮಾಡಿ ಮೂರೊತ್ತು ಮಾತ್ರೆ ತಗೋಬೇಕು, ಆಯಿತಾ? ಹಾಂ
ಹ್ಞೂ ಸರಿ ಆಯಿತು, ಬನ್ನಿ ಹೋಗೋಣ.
ಆಯಿತು ಬಾ. ಲೇ ಮೀನಾ, ಇನ್ನು ಮುಂದೆ ಆದರೂ ಡಾಕ್ಟ್ರ್ ಹೇಳ್ದಂಗೆ ಕರೆಕ್ಟಾಗಿ ಮಾತ್ರೆಗಳೆಲ್ಲ ತಗೋ. ಇವನು ಯಾರು ಮೈ ಮೇಲೆ ಬರ್ತಾನೆ. ಬಾ ಆಯಿತು, ಮನೆಗೆ ಹೋಗೋಣ.
ಸ
ಕರೆಕ್ಟಾಗಿ ಊಟ ಮಾಡಿಬಿಟ್ಟು ಮಾತ್ರೆ ತಗೋ.
ಕೃಷ್ಣಜ್ಜಿ,
ಹಾಂ ಅಮ್ಮ, ಏನಾಯ್ತಪ್ಪ?
ಸೂರ್ಯ ಕೃಷ್ಣ ಆಕ್ಸಿಡೆಂಟ್ ಆಗಿದೆ ಅಪ್ಪ.
ಹಾಂ ಅಯ್ಯೋ ಕೃಷ್.
Aase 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 Aase.